ತಂದಿದ್ದಂಗ ಇವತ್ತು ಒಟ್ಟ ಘೋಷಣೆ ಮಾಡ್ರಿ, ಇನ್ನೊಂದ್ ತಿಂಗಳಿಗೆ ಕೊಡಕ್ರಿ ಅಂತ ಹೇಳಿನ, ಬೇರೆ ಬೆಳಿ ಮಾಡ್ಬೇಕಲ್ಲ. ಅವಾಗ ಯೋಚನೆ ಮಾಡಕ್ ಬರೋದಿಲ್ಲ ಅಂದ್ರು. ಮುಖ್ಯಮಂತ್ರಿ ಅವ್ರಿಗೆ ಹೇಳಿನ, ಸರ್ ನಾನು ನಿಮ್ಮನ್ನ ಎಲ್ಲೂ ಅಡ್ಡಾಡಕ್ ಬಿಡಂಗಿಲ್ಲ, ಪರಿಹಾರನ ಘೋಷಣೆ ಮಾಡ್ರಿ, ನೀವು ಎಲ್ಲೆಲ್ಲಿ ಹೋಗ್ತಿರ್ಲ ಅಲ್ಲಿ ಮುಖ್ಯಮಂತ್ರಿ ಕಾರ್ ಗಾಡಿ ಗೇರೋ ಹಾಕ್ತಕ್ಕಂಥ ಕೆಲಸ ಮಾಡ್ತು ಅಂತ ಹೇಳಿದ್ವು. ಆ ಸಂದರ್ಭದಾಗ ಕೇಳ್ರಿ, ಕೊಡ್ರಿ ರೈತ ಸಂಘ ಅಂತ ಕೊಡ್ರಿ, ಪದೇ ಪದೇ ಹೇಳುದಂದ್ರ ವಿಷಯನ ಕೊಂದು ಹೋಗಿದ್ರಿ. ಅವಾಗ ಮುಖ್ಯಮಂತ್ರಿ ಅವರಿಗೆ ಮರುದಿವಸ ನಾವಲ್ಲಿ ಹೋದ ಆರಾಮ್ ಸರಿ ಅಂದ್ರ ಹೋದ್ರ ನಮ್ ನಿಂಗೆ ಅಂದ್ರ ಹೋದವ್ರ ಹೋದ ಪೊಲೀಸ್ ಸ್ಟೇಷನ್ದಾಗ ತುರುಕಿರ. ಆದ್ರೂ ಕೂಡ ಪ್ರತಿಯೊಂದು ಬೀದಿ ಬೀದಿ ಒಳಗೆ ನಿಂತ ಆ ಪ್ರತಿಭಟನೆಗೆ ಬೆಂಬಲ ಕೊಟ್ಟ. ಅವತ್ ರಾತ್ರಿ ಒಂಬತ್ತು ಗಂಟೆಗೆ ಹನ್ನೆರಡು ನೂರು ಕೋಟಿ ರೂಪಾಯಿ ಇಸು ಕೊಟ್ಟಿರ್ತಕ್ಕಂಥ ರೈತ ಸಂಘ ಅಂದ್ರ ರೈತ ಸಂಘ ಮುಖ್ಯಮಂತ್ರಿ ಅವರಿಗೆ ಸಾಥ್ ಕೊಟ್ಟ ಕೇಂದ್ರ ಸರ್ಕಾರನ ಮನುಷ್ಯಾಗ ಹೋದಾಗ ಹಣ ಬಂದಿರಿ. ನಾನೊಂದು ವಿನಂತಿ ಮಾಡ್ಕೋತೀವಿ, ನಮ್ಮದು ಕಬ್ಬಿಂದ
ಕಳೆದ ಆರು ದಿನಗಳಿಂದ ಗುರ್ಲಾಪುರ ಕ್ರಾಸ್ನಲ್ಲಿ ರೈತರನ್ನು ಪ್ರತಿಭಟನೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ನನಗೆ ಬೆಳಗಾವಿ ಜಿಲ್ಲೆ ಅಧ್ಯಕ್ಷ ಇರ್ತಕ್ಕಂಥ ನಮ್ಮ ರಾಜ್ಯಸಭಾ ಎಂ ಪಿಯವರು, ನಮ್ಮ ಎಲ್ಲಾ ಪಕ್ಷದ ಮುಖಂಡರು ಕಬ್ಬು ಬೆಳೆಗಾರರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ತಾವು ಬರಬೇಕು ಅಂತೇಳಿ ಮೊನ್ನೆ ದಿನ ನನಗೆ ದೂರವಾಣಿ ಕರೆ ಮಾಡಿ ತಿಳಿಸಿದ್ರು. ನಾನಿವತ್ತು ತಮ್ಮ ಹೋರಾಟದ ಜೊತೆ ನಾವು ಕೂಡ ಇರಬೇಕು ಅಂತ ನಾನು ಬಂದಿದ್ದೇನೆ. ನಾನು ಮೊದಲನೇದಾಗಿ ಒಂದು ಮಾತನ್ನ ಹೇಳ್ತೇನೆ. ನಾನು ಇವತ್ತು ನಮ್ಮ ಕಬ್ಬು ಬೆಳೆಗಾರ ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಮಗನಾಗಿ ಇವತ್ತು ನಾನು ಇವತ್ತು ಹೋರಾಟಕ್ಕೆ ನಿಮ್ ಜೊತೆ ಬಂದಿದ್ದೇನೆ. ರೈತ ನಾಯಕರ ಮಗನಾಗಿ ಇವತ್ತು ಹೋರಾಟಕ್ಕೆ ನಾನು ಬಂದಿದ್ದೇನೆ. ನಾನು ಈ ವೇದಿಕೆ ಮೂಲಕ ರಾಜಕಾರಣವನ್ನ ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ. ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತರ ಪರವಾಗಿನ ಹೋರಾಟಕ್ಕೆ ಧುಮುಕಿದ್ದೇನೆ ವಿನಃ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಪರವಾಗಿ ವಕಾಲತ್ತು ವಹಿಸ್ಕೊಂಡು ನಾ ಇಲ್ಲಿ ಬಂದಿಲ್ಲ. ಸರ್ಕಾರಿ ಕಾರ್ಖಾನೆಗಳ ಮಾಲೀಕರ ಪರವಾಗಿನ ವಕಾಲತ್ತು ವಹಿಸ್ಕೊಂಡು ನಾನು ಬಂದಿಲ್ಲ.
ಈ ವೇದಿಕೆಗೆ ವಿಜಯ್ ನಮ್ಮ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯ್ ಅವರು ಬಂದವರು, ಅವರಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನು ನಮ್ಮ ವೇದಿಕೆಗೆ ಗೌರವಿಸುವಂತದ್ದು.
ಸಾಕ್ ಸಾಕ್ರಿ ಸಾಕ್ರಿ. ಸಾಕು
ಅದೇ ರೀತಿಯಾಗಿ ವೀರಪ್ಪಣ್ಣ ಕಡಾಡಿ ಅವರು ಬಂದರು, ಟಿ ರಾಜು ಅವರು ಸಾಹೇಬರು ಬಂದರು ಮತ್ತು ಎಲ್ಲ ಅವ್ರ ಜೊತೆ ಹಲವಾರು ಮುಖಂಡರು ಬಂದರು.
ಸಾಕತ್ತ ಸಾಕತ್ತ.
ಅವರಿಗೆಲ್ಲರಿಗೂ ನಾವು ಜೋರಾಗಿ
ನಿಂತೀರಿ ಸರ್, ಇವರೆಲ್ಲರೂ ಸರಿಸ್ಬಿಡಿ. ಡಿ ಎಸ್ ಪಿ ಸರ್, ಇವರೆಲ್ಲರೂ ಸರಿಸ್ಬಿಡಿ. ಏ ಸರಿ ತಮ್ಮ, ಹೇಳ್ರಿ ಕೇಳಂಗಿಲ್ಲ. ಸರಿ, ನೀವು ದಯವಿಟ್ಟು ಸರಿ, ವಿನಂತಿ ಮಾಡ್ಕೊಳ್ತೇನೆ.
ಮಾಡದೇ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ ದಯವಿಟ್ಟು ಈಗ ಕೆಲವು ಜನಕ್ಕೆ ಯಾಕಂದ್ರೆ ಇದೊಂದು ಪ್ರೋಟೋಕಾಲ್ ಸಿಸ್ಟಮ್ ನಿಮಗೆ ಚಲೋ. ಮತ್ತೆ ಎಲ್ಲರೂ ಬಂದ ಎದಿವೆ ಏ ಅಣ್ಣ ನೀವ್ ಹಿಂದೆ ಸರಿ ಪಾತ್ಕೊಂಡವ್ರ, ಏ ನಮ್ಮ ಮೇಲೆ ಕೊಂಡವ್ರು, ನಮ್ಮ ಮೇಲೆ ಎತ್ತು ಕೊಡ್ಬೇರೆ ಎಷ್ಟ್ ಹೇಳಿದ್ರು ಯಾವಾಗಾರ ಸುತ್ತಾಗವ್ರ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಎಲ್ಲರೂ ಜೋರಾಗಿ ಘೋಷಣೆ ಹಾಕ್ರಿ. ಇಲ್ಲಿ ಗಲಾಟೆ ಮಾಡ್ತಕ್ಕಂಥಲ್ಲ. ಈಗ ಇವತ್ತು ನೋಡು, ಅಧ್ಯಕ್ಷರು ಬಂದರು, ಯಾರ್ಯಾರು ಲೀಡರ್ಗಳು ಬಂದಾರ, ಎಲ್ಲರೂ ಎದ್ದು ಮಾತಾಡ್ತಾರ. ನೀವು ಶಾಂತ್ರಿ. ಏ ಅವ್ನು ನಮ್ಮ ಹುಡುಗ ಬಿಡ್ರಿ, ಇರ್ಲಿ. ನಮ್ಮ ಕಬ್ಬಿನ ವಿಷಯ ಏನು, ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರ ಗುರ್ಲಾಪುರದಲ್ಲಿ ಬಾಯಿ ಮಾಡ್ಬೇಡ್ರಿ ಅಂತ ಹೇಳ್ತೀನ. ಅದ್ ನಿಮ್ ಮನ್ಯಾಗ ಬಾಯಿ ಮಾಡಕ್ರಿ ಒಪ್ಪ, ಇಲ್ಲಿ ಕೇಳ್ರಿ. ಈಗ ಏ ಅಣ್ಣ, ಈ ಒಳಗೆ ಹೊರಗೆ ಹೋಗ್ರಿ, ಹೊರಗೆ ಹೋಗ್ರಿ, ಇರ್ರಿ. ಪ್ರೋಟೋಕಾಲ್ ತಳಕ್ ಕೊಡ್ರಿ, ತಳಕ್ ಕೊಡ್ರಿ ಅಣ್ಣ, ಅದೇನಾರು ಇರ್ಲಿ. ಈಗ ಇವತ್ತು ನಮ್ಮ ಆರನೇ ದಿನ ಜಾತ್ರೆ.